ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಗಗನಯಾತ್ರಿಗಳು ಭೂಮಿಗೆ ಸೇಫ್ ಲ್ಯಾಂಡ್ ಆಗಿದ್ದಾರೆ. ಭಾರತದ ಪುತ್ರ shubhanshu shukla ಬರ್ತಿದ್ದಂತೆ ದೇಶಾದ್ಯಂತ ಸಂಭ್ರಮ ಮನೆ ಮಾಡಿದೆ. ಹೇಗಿತ್ತು ಆ ಕ್ಷಣ, ಈ ಸ್ಟೋರಿ ನೋಡಿ.
ಭೂಮಿಗೆ ಶುಭಾಗಮನ, ಗಗನಯಾತ್ರಿಗಳು ಸೇಫ್ ಲ್ಯಾಂಡ್. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಗ್ರೂಪ್ ಕ್ಯಾಪ್ಟನ್ ಮೊದಲ ಭಾರತೀಯ ಗಗನಯಾತ್ರಿ shubhanshu shukla ಸುರಕ್ಷಿತವಾಗಿ ಭೂಮಿಗೆ ಇಳಿದಿದ್ದಾರೆ. Axiom four ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಕ್ಯಾಲಿಫೋರ್ನಿಯಾದ ಸ್ಯಾನ್ ಡಿಯಾಗೋ ಕರಾವಳಿಯಲ್ಲಿ ಡ್ರ್ಯಾಗನ್ ಕ್ಯಾಪ್ಸೂಲ್ ಸ್ಪ್ಲಾಶ್ ಡೌನ್ ಆಗಿದೆ. ಶುಭಾಂಶು ಶುಕ್ಲಾ ಅಮೆರಿಕದ ಪೆಗ್ಗಿ ವಿಟ್ಸನ್, ಹಂಗೇರಿಯ ಟಿಬೋರ್ ಕಾಪು, ಪೋಲ್ಯಾಂಡ್ನ ಗಗನಯಾತ್ರಿ ಸ್ಲಾವೋಸ್ ಉಜ್ನಾನ್ಸ್ಕಿ ಭೂಮಿಗೆ ಮರಳಿದ್ದಾರೆ. ಬಾಹ್ಯಾಕಾಶದಲ್ಲಿ ಹದಿನೆಂಟು ದಿನಗಳ ಕಾಲ ಉಳಿದು ಅರವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನು ಮಾಡಿದ್ದು ಎಲ್ಲಾ ಪರೀಕ್ಷೆಗಳು ಯಶಸ್ವಿಯಾಗಿದೆ. ಸತತ ಹದಿನೆಂಟು ದಿನಗಳ ಬಳಿಕ shubhanshu shukla ನೇತೃತ್ವದ ಗಗನಯಾನಿಗಳು ಮರಳಿದ್ದಾರೆ. ಈ ಅದ್ಭುತ ಕ್ಷಣವನ್ನ ಲಕ್ನೋ ನಗರದಿಂದ ಶುಕ್ಲಾ ಕುಟುಂಬಸ್ಥರು ನೋಡಿ ಭಾವುಕರಾಗಿದ್ದಾರೆ. ಮಗ ಭೂಮಿಗೆ ಮರಳಿರುವುದನ್ನ ನೋಡಿ ಶುಭಾಂಶು ತಾಯಿ ಕಣ್ಣೀರಾಕಿದ್ರು. ನಗರದ ಹಲವೆಡೆ ಭಾರತದ ಬಾವುಟ ಹಿಡಿದು ಚಪ್ಪಾಳೆ ತಟ್ಟಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
और साथ में आप लोगों का भी धन्यवाद, जो आप लोगों ने इतना जो है इतना सबको दिखाया, पूरी मेहनत की, दुनिया को दिखाया कि कैसे गया और कैसे आया बेटा हमारा, पूरा आप लोगों ने दिखाया। इसके लिए आप सबको बहुत बहुत धन्यवाद।
ಶುಭಾಂಶು ಯಶಸ್ವಿಯಾಗಿ ಭೂಮಿಗೆ ತಲುಪುತ್ತಿದ್ದಂತೆ ಪ್ರಧಾನಿ ಮೋದಿ ಟ್ವೀಟ್ ಮಾಡಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಇದು ಭಾರತದ ಹೆಮ್ಮೆಯ ಕ್ಷಣ. shubhanshu shukla ಭೂಮಿಗೆ ಹಿಂತಿರುಗಿರುವುದು ಐತಿಹಾಸಿಕ ಮೈಲುಗಲ್ಲಾಗಿದೆ. ಭಾರತದ ಮೊಟ್ಟ ಮೊದಲ ಗಗನಯಾನಿ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ಭೇಟಿ ನೀಡಿದ್ದಾರೆ. ದೇಶದ ನೂರಾರು ಕೋಟಿ ಕನಸುಗಳಿಗೆ ಶುಕ್ಲಾ ಅವರು ಸ್ಫೂರ್ತಿಯಾಗಿದ್ದಾರೆ. ಇದು ಭಾರತದ ಮಹತ್ವಾಕಾಂಕ್ಷೆಯ ಮಾನವ ಸಹಿತ ಗಗನಯಾನ ಯೋಜನೆಗೆ ಮತ್ತಷ್ಟು ಸ್ಫೂರ್ತಿ ತುಂಬಿದೆ.
ಏಳಕ್ಕೂ ಹೆಚ್ಚು ಸಂಶೋಧನೆ ಮಾಡಿದ ಶುಕ್ಲಾ. shubhanshu shukla ಸೇರಿ ನಾಲ್ವರು ಗಗನಯಾತ್ರಿಗಳು ಅರವತ್ತಕ್ಕೂ ಹೆಚ್ಚು ಸಂಶೋಧನೆ ನಡೆಸಿದ್ದಾರೆ. ಶುಕ್ಲಾ ಏಳು ಅಧ್ಯಯನ ನಡೆಸಿದ್ದು, ಸ್ಟೆಮ್ ಸೆಲ್, ಬಾಹ್ಯಾಕಾಶದಲ್ಲಿ ಮನುಷ್ಯರ ಮೂಳೆ ಸವೆತ, ಗಿಡಗಳನ್ನ ಬೆಳೆಸುವುದು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಅಧ್ಯಯನ ನಡೆಸಿದ್ದಾರೆ. ಐಎಸ್ಎಸ್ನಲ್ಲಿ ಹೆಸರುಕಾಳು, ಮೆಂತೆ ಬೀಜಗಳನ್ನ ಯಶಸ್ವಿಯಾಗಿ ಮೊಳಕೆ ಬರಿಸಿದ್ದಾರೆ. ಸೂಕ್ಷ್ಮ ಗುರುತ್ವಾಕರ್ಷಣೆಯು ಸಸ್ಯಗಳ ಬೆಳವಣಿಗೆ ಮೇಲೆ ಬೀರುವ ಪರಿಣಾಮದ ಬಗ್ಗೆ ಅಧ್ಯಯನ ನಡೆಸಲಾಗುತ್ತಿದೆ. ಧಾರವಾಡ ಕೃಷಿ ವಿವಿ ಮತ್ತು ಐಐಟಿ ವಿಜ್ಞಾನಿಗಳು ಈ ಪ್ರಯೋಗಕ್ಕೆ ಸಹಕರಿಸಿದ್ದಾರೆ. ಅಲ್ಲದೆ ಪಾಚಿಗಳ ಬೆಳವಣಿಗೆಯ ಬಗ್ಗೆಯೂ ಪ್ರಯೋಗ ನಡೆಸಿದ್ದು, ಇದು ದೀರ್ಘಾವಧಿ ಬಾಹ್ಯಾಕಾಶ ಯೋಜನೆಗಳಿಗೆ ನೆರವಾಗಲಿದೆ.
ಸದ್ಯ ಭೂಮಿ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳಲು ಏಳು ದಿನ ಬೇಕಾಗುತ್ತೆ. ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಗಗನಯಾತ್ರಿಗಳು ಕ್ವಾರಂಟೈನ್ ಆಗಲಿದ್ದಾರೆ. ಇನ್ನು ಆಗಸ್ಟ್ ಹದಿನೇಳಕ್ಕೆ ಭಾರತಕ್ಕೆ ಶುಕ್ಲಾ ಮರಳಲಿದ್ದಾರೆ. News desk, Republic Kannada.
ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಗಗನಯಾತ್ರಿಗಳು ಭೂಮಿಗೆ ಸೇಫ್ ಲ್ಯಾಂಡ್ ಆಗಿದ್ದಾರೆ. ಭಾರತದ ಪುತ್ರ ಶುಭಾಂಶು ಶುಕ್ಲಾ ಬರ್ತಿದ್ದಂತೆ ದೇಶಾದ್ಯಂತ ಸಂಭ್ರಮ ಮನೆ ಮಾಡಿದೆ. ಹೇಗಿತ್ತು ಆ ಕ್ಷಣ, ಈ ಸ್ಟೋರಿ ನೋಡಿ.
ಭೂಮಿಗೆ ಶುಭಾಗಮನ, ಗಗನಯಾತ್ರಿಗಳು ಸೇಫ್ ಲ್ಯಾಂಡ್. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಗ್ರೂಪ್ ಕ್ಯಾಪ್ಟನ್ ಮೊದಲ ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಸುರಕ್ಷಿತವಾಗಿ ಭೂಮಿಗೆ ಇಳಿದಿದ್ದಾರೆ. Axiom four ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಕ್ಯಾಲಿಫೋರ್ನಿಯಾದ ಸ್ಯಾನ್ ಡಿಯಾಗೋ ಕರಾವಳಿಯಲ್ಲಿ ಡ್ರ್ಯಾಗನ್ ಕ್ಯಾಪ್ಸೂಲ್ ಸ್ಪ್ಲಾಶ್ ಡೌನ್ ಆಗಿದೆ. ಶುಭಾಂಶು ಶುಕ್ಲಾ ಅಮೆರಿಕದ ಪೆಗ್ಗಿ ವಿಟ್ಸನ್, ಹಂಗೇರಿಯ ಟಿಬೋರ್ ಕಾಪು, ಪೋಲ್ಯಾಂಡ್ನ ಗಗನಯಾತ್ರಿ ಸ್ಲಾವೋಸ್ ಉಜ್ನಾನ್ಸ್ಕಿ ಭೂಮಿಗೆ ಮರಳಿದ್ದಾರೆ. ಬಾಹ್ಯಾಕಾಶದಲ್ಲಿ ಹದಿನೆಂಟು ದಿನಗಳ ಕಾಲ ಉಳಿದು ಅರವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನು ಮಾಡಿದ್ದು ಎಲ್ಲಾ ಪರೀಕ್ಷೆಗಳು ಯಶಸ್ವಿಯಾಗಿದೆ. ಸತತ ಹದಿನೆಂಟು ದಿನಗಳ ಬಳಿಕ ಶುಭಾಂಶು ಶುಕ್ಲಾ ನೇತೃತ್ವದ ಗಗನಯಾನಿಗಳು ಮರಳಿದ್ದಾರೆ. ಈ ಅದ್ಭುತ ಕ್ಷಣವನ್ನ ಲಕ್ನೋ ನಗರದಿಂದ ಶುಕ್ಲಾ ಕುಟುಂಬಸ್ಥರು ನೋಡಿ ಭಾವುಕರಾಗಿದ್ದಾರೆ. ಮಗ ಭೂಮಿಗೆ ಮರಳಿರುವುದನ್ನ ನೋಡಿ ಶುಭಾಂಶು ತಾಯಿ ಕಣ್ಣೀರಾಕಿದ್ರು. ನಗರದ ಹಲವೆಡೆ ಭಾರತದ ಬಾವುಟ ಹಿಡಿದು ಚಪ್ಪಾಳೆ ತಟ್ಟಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
और साथ में आप लोगों का भी धन्यवाद जो आप लोगों ने इतना जो है इतना सबको दिखाया, पूरी मेहनत की, दुनिया को दिखाया कि कैसे गया और कैसे आया बेटा हमारा, पूरा आप लोगों ने दिखाया, इसके लिए आप सबको बहुत बहुत धन्यवाद।
ಶುಭಾಂಶು ಯಶಸ್ವಿಯಾಗಿ ಭೂಮಿಗೆ ತಲುಪುತ್ತಿದ್ದಂತೆ ಪ್ರಧಾನಿ ಮೋದಿ ಟ್ವೀಟ್ ಮಾಡಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಇದು ಭಾರತದ ಹೆಮ್ಮೆಯ ಕ್ಷಣ. ಶುಭಾಂಶು ಶುಕ್ಲಾ ಭೂಮಿಗೆ ಹಿಂತಿರುಗಿರುವುದು ಐತಿಹಾಸಿಕ ಮೈಲುಗಲ್ಲಾಗಿದೆ. ಭಾರತದ ಮೊಟ್ಟ ಮೊದಲ ಗಗನಯಾನಿ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ಭೇಟಿ ನೀಡಿದ್ದಾರೆ. ದೇಶದ ನೂರಾರು ಕೋಟಿ ಕನಸುಗಳಿಗೆ ಶುಕ್ಲಾ ಅವರು ಸ್ಫೂರ್ತಿಯಾಗಿದ್ದಾರೆ. ಇದು ಭಾರತದ ಮಹತ್ವಾಕಾಂಕ್ಷೆಯ ಮಾನವ ಸಹಿತ ಗಗನಯಾನ ಯೋಜನೆಗೆ ಮತ್ತಷ್ಟು ಸ್ಫೂರ್ತಿ ತುಂಬಿದೆ.
ಏಳಕ್ಕೂ ಹೆಚ್ಚು ಸಂಶೋಧನೆ ಮಾಡಿದ ಶುಕ್ಲಾ. ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಗಗನಯಾತ್ರಿಗಳು ಅರವತ್ತಕ್ಕೂ ಹೆಚ್ಚು ಸಂಶೋಧನೆ ನಡೆಸಿದ್ದಾರೆ. ಶುಕ್ಲಾ ಏಳು ಅಧ್ಯಯನ ನಡೆಸಿದ್ದು, ಸ್ಟೆಮ್ ಸೆಲ್, ಬಾಹ್ಯಾಕಾಶದಲ್ಲಿ ಮನುಷ್ಯರ ಮೂಳೆ ಸವೆತ, ಗಿಡಗಳನ್ನು ಬೆಳೆಸುವುದು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಅಧ್ಯಯನ ನಡೆಸಿದ್ದಾರೆ. ಐಎಸ್ಎಸ್ನಲ್ಲಿ ಹೆಸರುಕಾಳು, ಮೆಂತೆ ಬೀಜಗಳನ್ನು ಯಶಸ್ವಿಯಾಗಿ ಮೊಳಕೆ ಬರಿಸಿದ್ದಾರೆ. ಸೂಕ್ಷ್ಮ ಗುರುತ್ವಾಕರ್ಷಣೆಯು ಸಸ್ಯಗಳ ಬೆಳವಣಿಗೆ ಮೇಲೆ ಬೀರುವ ಪರಿಣಾಮದ ಬಗ್ಗೆ ಅಧ್ಯಯನ ನಡೆಸಲಾಗುತ್ತಿದೆ. ಧಾರವಾಡ ಕೃಷಿ ವಿವಿ ಮತ್ತು ಐಐಟಿ ವಿಜ್ಞಾನಿಗಳು ಈ ಪ್ರಯೋಗಕ್ಕೆ ಸಹಕರಿಸಿದ್ದಾರೆ. ಅಲ್ಲದೆ ಪಾಚಿಗಳ ಬೆಳವಣಿಗೆಯ ಬಗ್ಗೆಯೂ ಪ್ರಯೋಗ ನಡೆಸಿದ್ದು, ಇದು ದೀರ್ಘಾವಧಿ ಬಾಹ್ಯಾಕಾಶ ಯೋಜನೆಗಳಿಗೆ ನೆರವಾಗಲಿದೆ. ಸದ್ಯ ಭೂಮಿ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳಲು ಏಳು ದಿನ ಬೇಕಾಗುತ್ತೆ. ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಗಗನಯಾತ್ರಿಗಳು ಕ್ವಾರಂಟೈನ್ ಆಗಲಿದ್ದಾರೆ. ಇನ್ನು ಆಗಸ್ಟ್ ಹದಿನೇಳಕ್ಕೆ ಭಾರತಕ್ಕೆ ಶುಕ್ಲಾ ಮರಳಲಿದ್ದಾರೆ. News desk, Republic Kannada.
ಐತಿಹಾಸಿಕ ಮೈಲುಗಲ್ಲಾಗಿದೆ. ಭಾರತದ ಮೊಟ್ಟ ಮೊದಲ ಗಗನಯಾನಿ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ಭೇಟಿ ನೀಡಿದ್ದಾರೆ. ದೇಶದ ನೂರಾರು ಕೋಟಿ ಕನಸುಗಳಿಗೆ ಶುಕ್ಲಾ ಅವರು ಸ್ಫೂರ್ತಿಯಾಗಿದ್ದಾರೆ. ಇದು ಭಾರತದ ಮಹತ್ವಾಕಾಂಕ್ಷೆಯ ಮಾನವ ಸಹಿತ ಗಗನಯಾನ ಯೋಜನೆಗೆ ಮತ್ತಷ್ಟು ಸ್ಫೂರ್ತಿ ತುಂಬಿದೆ.
ಏಳಕ್ಕೂ ಹೆಚ್ಚು ಸಂಶೋಧನೆ ಮಾಡಿದ ಶುಕ್ಲಾ. ಶುಭಾಂಶು ಶುಕ್ಲಾ ಸೇರಿ ನಾಲ್ವರು ಗಗನಯಾತ್ರಿಗಳು ಅರವತ್ತಕ್ಕೂ ಹೆಚ್ಚು ಸಂಶೋಧನೆ ನಡೆಸಿದ್ದಾರೆ. ಶುಕ್ಲಾ ಏಳು ಅಧ್ಯಯನ ನಡೆಸಿದ್ದು, ಸ್ಟೆಮ್ ಸೆಲ್, ಬಾಹ್ಯಾಕಾಶದಲ್ಲಿ ಮನುಷ್ಯರ ಮೂಳೆ ಸವೆತ, ಗಿಡಗಳನ್ನು ಬೆಳೆಸುವುದು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಅಧ್ಯಯನ ನಡೆಸಿದ್ದಾರೆ. ಐಎಸ್ಎಸ್ನಲ್ಲಿ ಹೆಸರುಕಾಳು, ಮೆಂತೆ ಬೀಜಗಳನ್ನು ಯಶಸ್ವಿಯಾಗಿ ಮೊಳಕೆ ಬರಿಸಿದ್ದಾರೆ. ಸೂಕ್ಷ್ಮ ಗುರುತ್ವಾಕರ್ಷಣೆಯು ಸಸ್ಯಗಳ ಬೆಳವಣಿಗೆ ಮೇಲೆ ಬೀರುವ ಪರಿಣಾಮದ ಬಗ್ಗೆ ಅಧ್ಯಯನ ನಡೆಸಲಾಗುತ್ತಿದೆ. ಧಾರವಾಡ ಕೃಷಿ ವಿವಿ ಮತ್ತು ಐಐಟಿ ವಿಜ್ಞಾನಿಗಳು ಈ ಪ್ರಯೋಗಕ್ಕೆ ಸಹಕರಿಸಿದ್ದಾರೆ. ಅಲ್ಲದೆ ಪಾಚಿಗಳ ಬೆಳವಣಿಗೆಯ ಬಗ್ಗೆಯೂ ಪ್ರಯೋಗ ನಡೆಸಿದ್ದು, ಇದು ದೀರ್ಘಾವಧಿ ಬಾಹ್ಯಾಕಾಶ ಯೋಜನೆಗಳಿಗೆ ನೆರವಾಗಲಿದೆ.